ಹಾಯ್ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ತುಂಬ ಚಳಿನೂ ಇದೆ, ಮಳೆನೂ ಇದೆ. ಸೊ ಇವತ್ತು ನಾನು ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಅದು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ.
ಹೆಸರುಬೇಳೆ ತೊಗೊಂಡಿದ್ದೀನಿ, ಸಾಬುದಾಣಿ ಕಾಲು ಕಪ್ ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ, ಮತ್ತು ಹಾಲು ತೊಗೊಂಡಿದ್ದೀನಿ. ಕಾಯಿಸಿರೋ ಹಾಲು ತೊಗೊಳ್ಳಿ. ಮತ್ತು ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಏಲಕ್ಕಿ ಏಲಕ್ಕಿ ತೊಗೊಂಡಿದ್ದೀನಿ ಎರಡು. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಕುಕ್ಕರಲ್ಲೇ ಹೆಸರುಬೇಳೆ ಹಾಕ್ತಾಯಿದ್ದೀನಿ, ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ.
ತೊಳೆ
ತೊಳ್ಕೋ ಅವಶ್ಯಕತೆ ಇರಲ್ಲ, ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕಿ ಸ್ವಲ್ಪ ಹುರ್ಕೊಂಬಿಡೋಣ ಫ್ರೆಂಡ್. ಇವಾಗ ಸ್ವಲ್ಪ ಘಮನೂ ಬರ್ತದೆ, ಈ ಕಲರ್ ಆದರೆ ಸಾಕು, ಘಮ ಬರ್ತದೆ. ಇವಾಗ ಇದರಲ್ಲಿ ನಾವು ಒಂದು ಗ್ಲಾಸ್ ನೀರು ಹಾಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್. ಬೇಳೆ ಬೆಂದಿದೆ, ಹೆಸರು ಬೇಳೆ ಸ್ವಲ್ಪನೇ. ಬೆಲ್ಲ ಆವಾಗಲೇ ತೋರಿಸಿಲ್ಲ ಅಂತ ಅನ್ಕೋಬೇಡ್ರಿ, ಬೆಲ್ಲನ ನಾನು ಸೈಡಲ್ಲಿ ಹೆಚ್ಚಿಟ್ಟಿದ್ದೆ. ಆನಂತರ ಇದರಲ್ಲೇ ನಾನು ಸಾಬುದಾಣಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಎರಡು ಚೆನ್ನಾಗಿ ಕುದಿಯೋಕೆ ಬಿಡೋಣ. ಬೆಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್, ಬೆಲ್ಲ. ಆಮೇಲೆ ಇದರಲ್ಲೇ ಕುದಿಯುವಾಗನೇ ಸೋಂಪು ಹಾಕ್ಕೊಳ್ರಿ. ಜಾಜಿಕಾಯಿ ಇದ್ರೆ ಜಾಜಿಕಾಯಿ ಹಾಕೊಳ್ಳಿ, ನಮ್ಮ ಹತ್ರ ಜಾಜಿಕಾಯಿ ಇಲ್ಲ. ಜಾಜಿಕಾಯಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಜಾಜಿಕಾಯಿ ಕೂಡ. ಇವಾಗ ಇದೊಂದು ಹತ್ತು ನಿಮಿಷ ಕುದಿಯಕ್ಕೆ ಬಿಡೋಣ. ತುಪ್ಪ ಹಾಕೊಂಡಿದ್ದೀನಿ ದ್ರಾಕ್ಷಿ ಗೋ ಗೋಡಂಬಿ ಒಗ್ಗರಣೆ ಮಾಡ್ಕೊಳಕ್ಕೆ. ಹಾಗೇನು ಕೂಡ ನಾವು ಕುದಿಯುವಾಗನು ಹಾಕೋಬೋದು, ಬಟ್ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು ತುಪ್ಪದಲ್ಲಿ. ಇವಾಗ ನೋಡಿ ಫ್ರೆಂಡ್, ಈ ಕಲರ್ ಆದ್ರೆ ಸಾಕು. ಇವಾಗ ಇದಕ್ಕೆ ಹಾಕ್ಬಿಡೋಣ. ಸಾಮಾನ್ಯ ಚೆನ್ನಾಗಿರುತ್ತೆ ಇದು. ಆ ನಂತರ ನಾವು ಹಾಲು ಹಾಕೊಳ್ಳಿ ಇದರಲ್ಲೇ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ ಇದು ಪಾಯಸ ಚಳಿಗಾಲದಲ್ಲಿ. ಹಾಂ ಹಾಂ ನೋಡಿ ಹೇಗೆ ಇದೆ. ಇದೊಂದು ಐದು ನಿಮಿಷ ಕುಕ್ಕ ಕುದಿದ್ ಬಿಡಲಿ, ಆಫ್ ಮಾಡಿಬಿಡೋಣ.
ಬೇಳೆ ಪಾಯಸ ಮತ್ತು ಸಾಬುದಾಣಿ ಸೇರಿ ಮಾಡಿರೋ ಪಾಯಸ ನಿಮಗೆ ಏನೇನೋ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ಬನ್ನಿ ಯಜಮಾನ್ರಿಗೆ ಕೊಡ್ತೀನಿ, ಟೇಸ್ಟ್ ಹೇಗಿದೆ ಹೇಳ್ತಾರೆ. ಅವರಿಗೆ ಸ್ವಲ್ಪ ಬಾಯಿ ಕಮ್ಮಿಗಿಲ್ಲಂತೆ, ಸೊ ಅದಕ್ಕೆ ಟೇಸ್ಟ್ ಮಾಡಿ ನಮ್ಗೆ ಹೇಳ್ತಾರೆ. ಬಿಸಿ ಬಿಸಿ ಇದೆ ಅವರಿಗೆ.